ಕಪ್ಪು ಚಹಾ ಕಪ್ ಇಡೋದು, ಅವ್ರು ಚರ್ಚೆ ಮಾಡೋಕ್ಕೆ ಕುರ್ಚಿ ಟೇಬಲ್ ಎಲ್ಲ ಹಾಕಿರೋದು, ಮತ್ತು ಇವೆಲ್ಲ ನೋಡಿ ಮತ್ತು ಮಾಧ್ಯಮದಲ್ಲಿ ಆಮೇಲೆ ಅವರು ಟಿವಿಯಲ್ಲಿ ಬೇರೆಯವ್ರಿಗೂ ಮಾತಾಡಿದ್ದೆಲ್ಲ ನೀವು ಮಾಧ್ಯಮದ ಮುಖಾಂತರ ನಮ್ಗೆ ಗೊತ್ತಾಗಿ ನಮಗೆ ಬಹಳಷ್ಟು ನೋವಾಗಿದೆ. ಯಾಕೆ ಹಿಂಗಾಯಿತು, ಎಲ್ಲಿ ಲೋಪ ಆಗಿದೆ ಅಂತ ನಮ್ಗೆ ಅರ್ಥ ಆಗ್ತಾಯಿಲ್ಲ. ನಾವು ಸರ್ಕಾರ ಮತ್ತು ನ್ಯಾಯಾಂಗ, ಪೊಲೀಸ್ ಅಧಿಕಾರಿಗಳೆಲ್ಲ ನಂಬಿದ್ದೀವಿ. ಅವರೆಲ್ಲರೂ ಕೂಡ ಇಲ್ಲಿವರೆಗೂ ನಮಗೆ ನ್ಯಾಯಯುತವಾಗಿ ನಡೆಸ್ಕೊಟ್ಟಿದಂಥ ನಂಬಿಕೆ ಇತ್ತು. ಆದರೆ ಈ ಘಟನೆಯಿಂದ ನಮಗೆ ಅತ್ಯಂತ ನೋವಾಗಿದೆ. ದರ್ಶನ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಅನುಮಾನನೂ ಹುಟ್ಟುತ್ತಾ ಇದೆ. ಇದಕ್ಕೆ ಸರ್ಕಾರ ಸರಿಯಾಗಿ ತನಿಖೆ ಮಾಡಬೇಕು. ಈ ತನಿಖೆ ಅಂದರೆ ಅಂತಂತರ ಹತ್ರ ಆಗದೆ ಹೈಕೋರ್ಟಿನ ಹಾಲಿ ನ್ಯಾಯಮೂರ್ತಿಗಳಿಂದ ತನಿಖೆ ಆದರೆ ಕೂಡ ಮಾತ್ರ ಅದು ಸರಿಯಾದ ಇದು ಹೊರಗೆ ಬರುತ್ತೆ ಅನಿಸುತ್ತೆ. ನ್ಯಾಯಯುತವಾಗಿ ನಡಿಬೇಕು. ಯಾರೋ ಅಧಿಕಾರಿಯಿಂದ ತನಿಖೆ ಆದರೆ ಅದು ಸೂಕ್ತ ಆಗಲ್ಲ, ಯಾವುದೂ ಹೊರಗೆ ಬರೋದಿಲ್ಲ. ಅದಕ್ಕೆ ಹಾಲಿ ಹೈಕೋರ್ಟ್ ನ್ಯಾಯಾಧೀಶರಿಂದ ತನಿಖೆ ಆಗಬೇಕಂತ ನಾನು ಒತ್ತಡ ಸರ್ಕಾರಕ್ಕೆ ಮನವಿ ಮಾಡ್ಕೊತೀನಿ. ನಮ್ಮ ಮುಖ್ಯಮಂತ್ರಿಗಳು ಇದಕ್ಕೆ ಆದೇಶ ಮಾಡಬೇಕು ಅಂತ ನಾನು ಎಲ್ಲ ಮಾಧ್ಯಮದ ಮುಖಾಂತರ ಕೇಳ್ತಾ ಇದ್ದೀನಿ.
ಈಗ ದರ್ಶನ್ಗೆ ಅಷ್ಟೇ ಅಲ್ಲ, ಇಲ್ಲಿ ಏನು ನಿಮ್ಮ ಮಗನನ್ನ ಕಿಡ್ನಾಪ್ ಮಾಡಿದಂತ ರಘು ಇದ್ದಾನೆ, ಅವನಿಗೂ ಕೂಡ ಅಲ್ಲಿಂದ ರಘು ಅವರ ಸಂಬಂಧಿಕರಿಗೂ ಕೂಡ ಫೋನಲ್ಲಿ ವಿಡಿಯೋ ಕಾಲ್ ಮಾಡಿ ಮಾತಾಡಿದ್ದಾನೆ, ಅವನಿಗೂ ಕೂಡ ಎಲ್ಲಾ ವ್ಯವಸ್ಥೆ ಇದೆ ಅಂತ.
ಅದೇ ವಿಡಿಯೋ ಕಾಲು ಯಾರ್ಯಾರು ಮಾತಾಡಿದಾರೆ ಅಂತ ನಮಗೆ ಮಾಹಿತಿ ಇಲ್ಲ. ಯಾರೇ ಅಪರಾಧಿಗಳು ಯಾರು ಮಾತಾಡಿದ್ರು ಕೂಡ ತಪ್ಪೇ ಅದು.
ಹಲೋ ಸರ್,
ಅದನ್ನೆಲ್ಲ ದೀರ್ಘವಾಗಿ ಅದಕ್ಕೆ ನಾನು ಹೇಳ್ತಾ ಇರೋದು, ಇವೆಲ್ಲ ಪ್ರಕರಣಗಳನ್ನು ನೀವು ಏನು ಸರ್ಕಾರ ಅದಕ್ಕೆ ಎನ್ಕ್ವೈರಿ ಮಾಡಬೇಕು.
ನಮಸ್ಕಾರ ಸರ್.
ಆದರೆ ಹಾಲಿ ಮುಖ್ಯ ನ್ಯಾಯಮೂರ್ತಿಗಳಿಂದ ಮಾಡಿದರೆ ಮಾತ್ರ ನಮ್ಗೆ ನ್ಯಾಯ ಸಿಗುತ್ತೆ. ಯಾರೇ ಅಧಿಕಾರಿನೋ ಅಥವಾ ಇನ್ಯಾರೋ ಕಡೆಯಿಂದ ಇದು ತನಿಖೆ ಆದರೆ ಸೂಕ್ತ ಆಗೋದಿಲ್ಲ. ಯಾರೇ 17 ಏನು ಅಪರಾಧಿಗಳಿದ್ದಾರೆ, ಯಾರಾದರೂ ಏನಾದರೂ ಮಾಡಿದರೆ ಇಂಥ ಘಟನೆಗಳಾಗಿದ್ದರೆ ಅದಕ್ಕೆ ಸೂಕ್ತ ತನಿಖೆ ಮಾಡಬೇಕು, ಅವರಿಗೆ ಶಿಕ್ಷೆ ಒದಗಿಸ್ಬೇಕು. ಯಾರು ಅದನ್ನು ಅಪರಾಧದಲ್ಲಿ ಪಾಲ್ಗೊಂಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ನಾನು ಅದನ್ನು ಒಕ್ಕರ್ಲಿಂದ ಸರ್ಕಾರಕ್ಕೆ ಮನವಿ ಮಾಡ್ಕೊತೀನಿ.
ಸರ್, ಇಷ್ಟು ದಿನ ತನಿಖೆ ಆಗ್ತಾ ಇತ್ತು, ಸಾಕ್ಷ್ಯಾಧಾರಗಳು ಕೂಡ ಕಲೆಕ್ಟ್ ಮಾಡ್ತಾ ಇದ್ರು, ಅವೆಲ್ಲದೂ ನಿಮಗೆ ಸಮಾಧಾನ ಇತ್ತ ಸರ್? ಯಾಕಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಎವಿಡೆನ್ಸ್.
ಸಾಕ್ಷ್ಯ ಆಧಾರಗಳು ಮಾಡಿದ್ದಾರೆ. ಪೇಪರ್ ನಾವು ಒಂದು ಮಾಧ್ಯಮದಲ್ಲಿ ನೋಡಿದಾಗ ನಮಗೆ ತೃಪ್ತಿ ಇದೆ. ಸರ್ಕಾರಿ ಏನು ನಮ್ಮ ಪೊಲೀಸ್ ಅಧಿಕಾರಿಗಳು ಮಾಡಿದ್ದಾರೆ, ಅವರೆಲ್ಲವೂ ಏನು ಸಾಕ್ಷಿ ಆಧಾರಗಳು ಮಾಡಿದ್ದಾರೆ, ಅವ್ರ ತೃಪ್ತಿ ಇದೆ ನಮಗೆ, ಅವ್ರ ಬಗ್ಗೆ ತೃಪ್ತಿ ಇದೆ. ಆದರೆ ಈ ಘಟನೆಯಿಂದ ನ್ಯಾಯಾಂಗಕ್ಕೆ, ಸರ್ಕಾರಕ್ಕೆ, ಜನರಿಗೆ ಮತ್ತು ಪೊಲೀಸರಿಗೆ ಕೂಡ ಕೆಟ್ಟ ಹೆಸರು ಬಂದಂಗೆ ಆಗಿದೆ. ಇದು ನ್ಯಾಯಾಂಗದ ಮೇಲೆ ಅಪಪ್ರಚಾರ ಆಗ್ತದೆ. ಅಪಪ್ರಚಾರ ಅಂದರೆ ನ್ಯಾಯಾಂಗದಲ್ಲಿ ಅವರು ಹೇಳಿದ್ದಾರೆ, ನ್ಯಾಯ ನಮಗೆ ನಾವು ಊಟ ಕೊಡಲ್ಲ, ಇದ್ರ ಕೊಡಲ್ಲ, ಮನೆ ಊಟ ಅಂತ. ಆದರೆ ಒಳಗೊಳಗೆ ಕೋರ್ಟಿಗೆ ಮೋಸ ಮಾಡಿ ಒಳಗಡೆ ಅವ್ರು ಇವನ್ನೆಲ್ಲ ಸಪ್ಲೈ ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಗ್ತಾ ಇದೆ. ಇದರಿಂದ ನ್ಯಾಯಾಂಗಕ್ಕೆ ಅಪರಾಧ ಮಾಡ್ದಂಗೆ ಆಗುತ್ತೆ. ಆಮೇಲೆ ಸಾರ್ವಜನಿಕರು ಸಿಕ್ಕಿದ್ರು ಮೋಸ ಮಾಡಿದ್ದಾರೆ. ಪೊಲೀಸ್ ನಿಷ್ಠಾವಂತ ಅಧಿಕಾರಿಗಳು ಕೂಡ ಇವರು ಮೋಸ ಮಾಡಿ, ಜೈಲು ಅಧಿಕಾರಿಗಳು ಮೋಸ ಮಾಡಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ನಾವು ಯಾರನ್ನೂ ದೂಷಣೆ ಮಾಡ್ತಾ ಇಲ್ಲ. ತಪ್ಪಿತಸ್ಥರಿಗೆ ಈ ರೀತಿ ಆಗಬಾರ್ದು. ತಪ್ಪಿತಸ್ಥರು ನ್ಯಾಯಯುತವಾಗಿ ಅವ್ರು ಯಾವ ರೀತಿ ಜೈಲಿನಲ್ಲಿ ಇರಬೇಕು, ಜೈಲಿನಲ್ಲಿ ಏನು ಕೊಡಬೇಕು ಅಷ್ಟು ಮಾತ್ರ ಕೊಡಬೇಕೇ ವಿನಃ ಹೆಚ್ಚಿನ ಪ್ರಾತಿನಿಧ್ಯ ಕೊಡದೆ ಎಲ್ಲ ಕೈದಿಗಳಿಂದ ಅವ್ರನ್ನೂ ಪರೀಕ್ಷೆ ಅವ್ರನ್ನೂ ಕೂಡ ಪರಿಗಣಿಸಬೇಕಾಗಿ.